ಅಭಿನಯ ಚಕ್ರವರ್ತಿಗೆ ಕನ್ನಡ ಸ್ವಾಭಿಮಾನವೇ ಮುಖ್ಯನಾ ಅಥವಾ ಮುಖ್ಯ ಇಲ್ವಾ? ನೋಡಿ, ಅಂದ್ರೆ ಫೋನ್ ಪೇ ರಾಯಭಾರತ್ವದಿಂದ ಹೊರಬರುತ್ತಾರಾ ಸುದೀಪ್, ಕಿಚ್ಚ ಸುದೀಪ್? ಅಂದ್ರೆ ಕನ್ನಡಿಗರ ಸ್ವಾಭಿಮಾನಕ್ಕಿಂತ ಹೆಚ್ಚಾಯ್ತಾ ಇದು ಅನ್ನೋ ಪ್ರಶ್ನೆ. ಫೋನ್ ಪೇ ರಾಯಭಾರತ್ವದಿಂದ ಹೊರಬರೋದಕ್ಕೆ ಕಿಚ್ಚ ಸುದೀಪ್ ಚಿಂತನೆ ನಡೆಸ್ತಾ ಇದ್ದಾರಂತೆ. ಫೋನ್ ಪೇ ಸಿಇಒ ಹೇಳಿಕೆಯನ್ನ ಖಂಡನೆ ಮಾಡ್ತಾರಾ ನಟ Kiccha Sudeep? PhonePe boycott ಅಭಿಯಾನಕ್ಕೆ ನಟ ಸುದೀಪ್ ಸಾಥ್ ಕೊಡ್ತಾರಾ? ಫೋನ್ ಪೇ ಸಿಇಒಗೆ ವಾರ್ನಿಂಗ್ ಕೊಡ್ತಾರೆ ಅಂತ ಮೂಲಗಳು ಮಾಹಿತಿಯನ್ನ ತಿಳಿಸ್ತಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಫೋನ್ ಪೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಕಿಚ್ಚ ಸುದೀಪ್. ಕನ್ನಡದಲ್ಲಿ ಕಿಚ್ಚನ ವಾಯ್ಸ್ನಲ್ಲೇ ಫೋನ್ ಪೇ ಆ್ಯಪ್ ಕಾರ್ಯವನ್ನ ನಿರ್ವಹಿಸುತ್ತೆ. ಸದಾ ಕನ್ನಡಿಗರ ಪರ ನಿಲ್ಲುವ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಈಗ ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ, ಯಾವ ನಿಲುವನ್ನ ತೆಗೆದುಕೊಳ್ತಾರೆ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ನೋಡಿ, ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನ ಕಡ್ಡಾಯಗೊಳಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹೊಸ ಮಸೂದೆಯ ವಿರುದ್ಧ PhonePe C E O Sameer Nigam comment ಮಾಡಿದ್ರು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಗೆ ವಿರೋಧ ಮಾಡಿದ್ದಾರೆ. ಫೋನ್ ಪೇ ವಿರುದ್ಧ ಈಗ ಬಾಯ್ಕಾಟ್ ಅಭಿಯಾನಗಳು ಎಲ್ಲೆಡೆ ಕೂಡ ಶುರುವಾಗಿದೆ. ಇದನ್ನ ಬಾಯ್ಕಾಟ್ ಮಾಡಿ, ಕನ್ನಡಿಗರೆಲ್ಲರೂ ಕೂಡ ಬಾಯ್ಕಾಟ್ ಮಾಡಿ ಅಂತ. ಸೊ ಫೋನ್ ಪೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋ ಕಿಚ್ಚ ಸುದೀಪ್ ಅವರು ಏನ್ ಮಾಡ್ತಾರೆ, ಈಗ ಕನ್ನಡಿಗರ ಪರ ನಿಲ್ತಾರಾ ಅನ್ನೋ ಪ್ರಶ್ನೆ. ಎಸ್, ಕನ್ನಡಿಗರ ಪರ ನಿಲ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಖಡಕ್ ವಾರ್ನಿಂಗ್ ಕೂಡ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ನೋಡ್ತಾ ಇದೀವಿ ಕಿಚ್ಚ ಸುದೀಪ್ ಅವರು ಫೋನ್ ಪೇ ರಾಯಭಾರಿ ಆಗಿದ್ದಾರೆ. ಕನ್ನಡ ಕನ್ನಡದ ವಿಚಾರ ಅಂತ ಬಂದಾಗ ಯಾವಾಗಲೂ ಮುಂಚೂಣಿಯಲ್ಲಿರ್ತಾರೆ, ಹೇಳಿಕೆಗಳನ್ನ ಕೊಡ್ತಾರೆ ಕಿಚ್ಚ ಸುದೀಪ್. ಬಟ್ ಈಗ ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ, ಇದರಿಂದ ಹೊರಬರ್ತಾರಾ ಅಥವಾ ವಾರ್ನಿಂಗ್ ಕೊಡ್ತಾರಾ, ಏನ್ ಅಪ್ಡೇಟ್ಸ್ ನೋಡೋದಾದ್ರೆ?
ಎಸ್ ಶಿಲ್ಪಾ, ಕನ್ನಡಿಗರ ಸ್ವಾಭಿಮಾನವೇ ಮುಖ್ಯ ಅಂತ ಹೇಳಿ ಅಭಿನಯ ಚಕ್ರವರ್ತಿ ಸುದೀಪ್ ಅವರು ಹೇಳ್ಕೊಂಡಿದ್ದಾರೆ. ಫೋನ್ ಪೇ ರಾಯಭಾರತ್ವದಿಂದ ಇದೀಗ ಹೊರ ಬರ್ತಾರ ಹಾಗಾದ್ರೆ ಕಿಚ್ಚ ಸುದೀಪ್ ಅನ್ನೋ ಪ್ರಶ್ನೆಯ ನಡುವೆ ಆ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗಿರುವಂತದ್ದು. ಅವ್ರು ಮುಖ್ಯವಾಗಿ ಏನ್ ಹೇಳಿದ್ದಾರೆ ಅಂತ ಹೇಳಿದರೆ, ಇಲ್ಲಿ ಕನ್ನಡಿಗರ ಸ್ವಾಭಿಮಾನವೇ ನನಗೆ ಮುಖ್ಯ ಆಗುತ್ತೆ ಅಂತ ಹೇಳಿ ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನ ಕಡ್ಡಾಯಗೊಳಿಸುವ ಬಗ್ಗೆ ಕರ್ನಾಟಕ ಸರ್ಕಾರ ಹೊಸ ಮಸೂದೆಯ ವಿರುದ್ಧ PhonePe C E O Sameer Nigam comment ಅನ್ನ ಮಾಡಿದ್ರು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಗೆ ವಿರೋಧ ಮಾಡಿರುವ ಫೋನ್ ಪೇ ವಿರುದ್ಧ ಇದೀಗ ಬಾಯ್ಕಟ್ ಅಭಿಯಾನವೂ ಕೂಡ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಗಮನಿಸಬಹುದು, ನಾವು ಇನ್ನು ಮುಂದಿನ ದಿನಗಳಲ್ಲಿ ಫೋನ್ ಪೇ ಅನ್ನ ಬಳಸೋದಿಲ್ಲ ಅಂತ ಹೇಳೋದಾಗಿರ್ಬೋದು, ಅಥವಾ ಎಲ್ಲೆಲ್ಲಿ ಸ್ಕ್ಯಾನರ್ಗಳಿದೆಯೋ ಅದನ್ನೆಲ್ಲವನ್ನು ಕೂಡ ಹರಿದಾಕ್ತಿರುವಂತಹ ಚಿತ್ರಣಗಳನ್ನೆಲ್ಲವನ್ನು ಕೂಡ ನಾವು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸ್ತಾ ಇದ್ವಿ. ಇದರ ಬೆನ್ನಲ್ಲೇ ಇದೀಗ ಕನ್ನಡಿಗರ ಪರ ನಿಂತಿದ್ದಾರೆ ಕಿಚ್ಚ ಸುದೀಪ್. ಕನ್ನಡಿಗರ ಅಭಿಯಾನಕ್ಕೆ ಆನೆ ಬಲ ಸಿಕ್ಕಂತಾಗ್ಬಿಟ್ಟಿದೆ ಈ ಕಿಚ್ಚ ಸುದೀಪ್ ಅವರ ನಡೆ ಅಂತಾನೆ ಹೇಳ್ಬೋದು.
ಫೋನ್ ಪೇ ಸಿಇಒ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫೋನ್ ಪೇ ಸಿಇಒ ಸಮೀರ್ ನಿಗಮ್ ಕನ್ನಡಿಗರಿಗೆ ಕ್ಷಮೆಯನ್ನ ಕೇಳಬೇಕು, ಕನ್ನಡಿಗರಿಗೆ ಮೀಸಲಾತಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದನ್ನು ಉದ್ಯೋಗ ನೀಡಬೇಕು, ಕನ್ನಡಿಗರ ಪರ ಕನ್ನಡಿಗರ ಅಭಿಯಾನಕ್ಕೆ ಇದೀಗ ಕಿಚ್ಚ ಸುದೀಪ್ ಅವರು ಸಾಥ್ ಕೊಟ್ಟಿದ್ದಾರೆ. ಇಲ್ಲವಾದಲ್ಲಿ ಫೋನ್ ಪೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತಹ ಕಿಚ್ಚ ಸುದೀಪ್ ಅದರಿಂದ ಹೊರ ಬರೋದಕ್ಕೆ ಚಿಂತನೆಯನ್ನ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆಪ್ತ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ ಇದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೋನ್ ಪೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಕಿಚ್ಚ ಸುದೀಪ್ ಅವರು. ಕನ್ನಡದಲ್ಲಿ ಕಿಚ್ಚನ ವಾಯ್ಸ್ ನಲ್ಲಿ ಫೋನ್ ಪೇ ಆಪ್ ಕಾರ್ಯ ನಿರ್ಮ ಕಾರ್ಯನಿರ್ವಹಿಸುತ್ತೆ. ಸದಾ ಕನ್ನಡಿಗರ ಪರ ನಿಲ್ಲುವಂತಹ ಅಭಿನಯ ಚಕ್ರವರ್ತಿ ಈ ನಡೆಗೆ ಕನ್ನಡಿಗರು ಕೂಡ ಇದು ಖುಷಿಯಾಗಿದ್ದಾರೆ. ಏನು ಕನ್ನಡಿಗರು ಈಗ ನಾವು ಆಗ್ಲೇ ಹೇಳ್ತಿದ್ದಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಒಂದು ಅಭಿಯಾನವನ್ನ ಮಾಡ್ಕೊಳ್ತಿದ್ದಾರೆ, ಇನ್ ಮುಂದೆ ನಾವು ಬಳಸೋದಿಲ್ಲ ಅಂತ ಹೇಳಿ ಏನು ಸ್ಕ್ಯಾನರ್ಗಳನ್ನ ಡಿಲೀಟ್ ಮಾಡೋದಾಗಿರ್ಬೋದು, ಆಪ್ ಗಳನ್ನ ಡಿಲೀಟ್ ಮಾಡೋದಾಗಿರ್ಬೋದು, ಈ ಈ ಮೂಲಕ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು ಕನ್ನಡಿಗರು. ಇದೀಗ ಕಿಚ್ಚನ ನಡೆ ಕೂಡ ಕನ್ನಡಿಗರೇ ಕನ್ನಡಿಗರಿಗೆ ಬಹಳ ಹತ್ತಿರ ಅಂತ ಅನ್ಸಿದೆ. ಜೊತೆಗೆ ಆನೆ ಬಲ ಸಿಕ್ಕಂತೆ ಕೂಡ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಮೂಲಕ ಫೋನ್ ಪೇ ಸಿಇಒಗೆ ಖಡಕ್ ವಾರ್ನಿಂಗ್ ಅನ್ನ ಕಿಚ್ಚ ಸುದೀಪ್ ಅವರು ಕೊಟ್ಟಂತೆ ಆಗಿದೆ. ಕನ್ನಡಿಗರಿಗೆ ಅವಮಾನ ಆದ್ರೆ ನಾನು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಅನ್ನೋ ಒಂದು ವಾರ್ನಿಂಗ್ ಅನ್ನ ಕೊಟ್ಟಂತಿದೆ ಶಿಲ್ಪಾ.
ಓಕೆ, ಧನ್ಯವಾದ ಯಶೋಧ ಡೀಟೇಲ್ಸ್ಗಾಗಿ. ಒಟ್ಟು ಒಂದು ದಿನಗಳ ಕಾಲಾವಕಾಶವನ್ನು ತೆಗೆದುಕೊಂಡಿದ್ದಾರೆ. ಆದರೆ ಈ ಒಂದು ದಿನಗಳಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ? ಈ ರಾಯಭಾರತ್ವದಿಂದ ಹೊರಗೆ ಬರ್ತಾರಾ ಅಥವಾ ಮುಂದುವರಿತಾರಾ, ಅಥವಾ ಒಂದು ಖಡಕ್ ಸಂದೇಶವನ್ನು ಕೊಟ್ಟು ಏನಾದರೂ ಮುಂದುವರಿತಾರಾ, ಅಥವಾ ನನಗಿದರ ಸಹವಾಸವೇ ಬೇಡ ಅಂತ ಇವರು ಕೂಡ ಇದರಿಂದ ಮುಕ್ತವಾಗ್ತಾರಾ? ಇದೆಲ್ಲದರ ಕಡೆಗೆ ಈಗ ಕನ್ನಡಿಗರ ಚಿತ್ತ ಇದೆ ಅಂತ ಹೇಳ್ಬೋದು. ಸೊ ಏನು ಮಾಡ್ತಾರೆ ಸುದೀಪ್ ಅವರ ಈ ನಡೆ ಬಹಳ ಮುಖ್ಯವಾಗಿ ಈಗ ನಮ್ಮ ಕಣ್ಣ ಮುಂದೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.